KGF KGF இன்னைக்கு சோக்கு.
இன்னைக்கு ஷோ kgf எல்லாமே ஹவுஸ்ஃபுல், எந்த ஷோக்குமே டிக்கெட் இல்ல, ஓகேவா?
COASTAL KANNADA ವೀಕ್ಷಿಸುತ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಪಾಕಿಸ್ತಾನದಲ್ಲಿ ರಾಕಿ ಭಾಯ್ ಎನ್ನುವ ವಿಚಾರದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ಅಪ್ಡೇಟ್ಸ್ಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಅದು ಡಿಸೆಂಬರ್ 21, 2018 ಅಂದು ಪ್ರಪಂಚದಾದ್ಯಂತ ಏಕಕಾಲಕ್ಕೆ ತೆರೆ ಕಂಡು ಸರ್ವಕಾಲಿಕ ದಾಖಲೆಯನ್ನು ನಿರ್ಮಿಸಿತ್ತು KGF chapter 1 cinema. Kannada ಸೇರಿದಂತೆ ತಮಿಳು, ತೆಲುಗು, ಮಲಯಾಳಂ ಹಾಗೆ ಹಿಂದಿ ಭಾಷೆಗಳಲ್ಲಿ ತೆರೆ ಕಂಡು ಕನ್ನಡದ ಗತ್ತು ಹಾಗೆ ತಾಕತ್ತನ್ನ ಪ್ರಪಂಚಕ್ಕೆ ತೋರಿಸಿಕೊಟ್ಟಿತ್ತು ಪ್ರಶಾಂತ್ ನೀಲ್ ನಿರ್ದೇಶನದ ಸಿನಿಮಾ. ಕರ್ನಾಟಕ ಮಾತ್ರವಲ್ಲದೆ ಇತರ ರಾಜ್ಯಗಳಲ್ಲೂ ಶತಕವನ್ನ ಬಾರಿಸಿದ್ರು ರಾಕಿ ಭಾಯ್ yash.
KGF KGF இன்னைக்கு சோக்கு.
இன்னைக்கு ஷோ kgf எல்லாமே ஹவுஸ்ஃபுல், எந்த ஷோக்குமே டிக்கெட் இல்ல, ஓகேவா?
ಅಲ್ಲಿಯ ತನಕ ಕರ್ನಾಟಕಕ್ಕಷ್ಟೇ ಸೀಮಿತವಾಗಿದ್ದ yash kgf ಬಳಿಕ ಪ್ರಪಂಚಕ್ಕೆ ಚಿರಪರಿಚಿತರಾದರು. ಈ ಚಿತ್ರದಿಂದ yash ಮಾತ್ರ ಶೈನಿಂಗ್ ಆಗಿದ್ದಲ್ಲ, ಬದಲಾಗಿ ಕನ್ನಡ ಚಿತ್ರರಂಗವನ್ನು ಪ್ರಪಂಚದ ಮುಂದೆ ನಮಗೂ ತಾಕತ್ತು ಇದೆ ಅನ್ನೋದನ್ನ ತೋರಿಸಿಕೊಟ್ರು. 80 ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಂಡು ಈ ಚಿತ್ರ ಬರೋಬ್ಬರಿ 250 ಕೋಟಿ ಕಲೆಕ್ಷನ್ ಮಾಡಿ ಅಬ್ಬರಿಸಿತ್ತು. ಅದು ಯಾವ ಮಟ್ಟಕ್ಕೆ ಅಂದ್ರೆ ರಾಕಿಬಾಯಿಯ ಅಬ್ಬರ ಶತ್ರು ರಾಷ್ಟ್ರ ಪಾಕಿಸ್ತಾನವನ್ನ ಹುಚ್ಚೆದ್ದು ಕುಣಿಯುವಂತೆ ಮಾಡಿತ್ತು. ಅಲ್ಲಿನ ಚಿತ್ರಮಂದಿರಗಳಲ್ಲೂ ಹೌಸ್ಫುಲ್ ಬೋರ್ಡ್ ಹಾಕುವಂತೆ ಮಾಡಿತ್ತು ನಮ್ಮ ಕನ್ನಡದ ಹೆಮ್ಮೆಯ kgf cinema. ಅದು ಏಪ್ರಿಲ್ 14, 2022 ಅಂದು ಇಡೀ ಜಗತ್ತೇ ರಾಕಿ ಬಾಯಿಯನ್ನ ಕಣ್ತುಂಬಿಕೊಳ್ಳಲು ಕಾತುರದಿಂದ ಕಾಯ್ತಿದ್ರು. ಅದೇ ರೀತಿ ಪಾಕಿಸ್ತಾನದ ಪ್ರೇಕ್ಷಕರು ಕೂಡ kgf 2 ಚಿತ್ರಕ್ಕಾಗಿ ಕಾದು ಕುಳಿತಿದ್ರು. ಆದ್ರೆ ಅದಾಗ್ಲೇ ಭಾರತ ಮತ್ತು pakistan ದೇಶಗಳ ಮಧ್ಯೆ ಬಿರುಕು ಮೂಡಿರೋದ್ರಿಂದಾಗಿ kgf ಸೇರಿದಂತೆ ಭಾರತೀಯ ಸಿನಿಮಾಗಳ ಪ್ರದರ್ಶನಕ್ಕೆ ಅಲ್ಲಿ ನಿರ್ಬಂಧವಿತ್ತು. ಹೀಗಾಗಿ kgf 2 cinema ಅಲ್ಲಿ ಪ್ರದರ್ಶನ ಕಂಡಿಲ್ಲ. ಹಾಗಂತ ಅಲ್ಲಿನ ಪ್ರೇಕ್ಷಕರು ಸಿನಿಮಾವನ್ನ ವೀಕ್ಷಿಸದೆ ಸುಮ್ಮನಾಗಿಲ್ಲ. ಅಷ್ಟರಲ್ಲಾಗ್ಲೇ ಪಾಕ್ನಲ್ಲೂ ರಾಕಿ ಭಾಯ್ ಯಶ್ಗೆ ಬಹುದೊಡ್ಡ ಫ್ಯಾನ್ ಬೇಸ್ ಹುಟ್ಟಿಕೊಂಡಿತ್ತು. ಹಿರಿಯರು ಮಾತ್ರವಲ್ಲದೆ ಮಕ್ಕಳು ಕೂಡ ಸಲಾಂ ರಾಕಿ ಭಾಯ್ ಅನ್ನತೊಡಗಿದ್ರು.
kgf पता है आपको? kgf पता है? kgf ಗೊತ್ತಂತೆ.
ಹೌದು, globle kannadiga ಯೂಟ್ಯೂಬ್ ವಾಹಿನಿಯ mahabal ram ಅವರು ಇತ್ತೀಚೆಗೆ ಪಾಕಿಸ್ತಾನಕ್ಕೆ ತೆರಳಿ ಆ ದೇಶದ ಬಗ್ಗೆ ಕನ್ನಡಿಗರಿಗೆ ಬೆಳಕು ಚೆಲ್ಲಿದ್ರು. ಅತ್ಯದ್ಭುತ ಹಾಗೆ ಅತ್ಯಮೂಲ್ಯ ಮಾಹಿತಿಗಳನ್ನ ಕನ್ನಡಿಗರ ಮುಂದೆ ಇಟ್ಟಿದ್ದಾರೆ. ಹೀಗಿರ್ಬೇಕಾದ್ರೆ ಅಲ್ಲಿನ ಸೈದ್ಪುರ ಅನ್ನುವ ಹಳ್ಳಿಗೆ ರಾಮ್ ಅವರು ಭೇಟಿ ಕೊಡ್ತಾರೆ. ಅಲ್ಲಿನ ಮಕ್ಕಳ ಜೊತೆಗೆ ಮಾತನಾಡಿದಾಗ kgf ಹಾಗೆ yash ಅವರ ಬಗ್ಗೆ ಮಕ್ಕಳು ಮಾತನಾಡ್ತಾರೆ.
kgf हमारे स्टेट से है, कर्नाटका।
रॉकी भाई।
हाँ, रॉकी भाई मेरे दोस्त है। kgf हमारे स्टेट से है, कर्नाटका।
रॉकी भाई।
हाँ, रॉकी भाई मेरे दोस्त है।
ಇದೇ ಹೇಳುತ್ತೆ kgf ಹವಾ ಎಂಥದ್ದು ಎಂದು. ಅಲ್ಲಿನ ಸರ್ಕಾರ ಈ ಚಿತ್ರಕ್ಕೆ ನಿರ್ಬಂಧ ಹೇರಿರ್ಬೋದು, ಆದರೆ ಈ ಸಿನಿಮಾವನ್ನ ವೀಕ್ಷಣೆ ಮಾಡಿಯೇ ಸಿದ್ಧ ಅನ್ನುವ ಪ್ರೇಕ್ಷಕನನ್ನ ಕಟ್ಟಿಹಾಕೋಕೆ ಸಾಧ್ಯನಾ? ಸಾಮಾಜಿಕ ಜಾಲತಾಣಗಳ ಮೂಲಕ kgf ಸರಣಿ ಸಿನಿಮಾಗಳನ್ನ ಪಾಕ್ನ ಪ್ರೇಕ್ಷಕರು ವೀಕ್ಷಿಸಿ ಮೆಚ್ಚಿ ಕೊಂಡಾಡ್ತಿದ್ದಾರೆ ಅಂದ್ರೆ ರಾಕಿ ಭಾಯ್ yash ಅವರ ತಾಕತ್ತು ಏನೆಂಬುದನ್ನು ಬಿಡಿಸಿ ಹೇಳುವ ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ. ಹಾಗೆ ಈ ಸಿನಿಮಾ ಪ್ರಪಂಚದ ಮೂಲೆ ಮೂಲೆಗೆ ಯಾವ ಮಟ್ಟಕ್ಕೆ ತಲುಪಿದೆ ಅನ್ನೋದಕ್ಕೆ ಇದೊಂದು ಸ್ಯಾಂಪಲ್ ಅಷ್ಟೇ. ಒಂದು ಅತ್ಯುತ್ತಮ ಸಿನಿಮಾ ಬಂದಾಗ ದೇಶ ಭಾಷೆ ಗಡಿ ಮೀರಿ ಹೇಗೆ ಅಬ್ಬರಿಸುತ್ತೆ, ಹಾಗೆ ಸಿನಿಮಾದ ಜೊತೆಗೆ ಇಡೀ ಚಿತ್ರರಂಗವನ್ನೇ ಅದು ಎಲ್ಲಿಗೆ ಕೊಂಡೊಯ್ಯುತ್ತೆ ಅನ್ನೋದಕ್ಕೆ ಇದೊಂದು ತಾಜಾ ಉದಾಹರಣೆ. ಅದೇನೇ ಇರಲಿ, ಕನ್ನಡ ಚಿತ್ರರಂಗದಲ್ಲಿ ಇದೇ ರೀತಿಯ ಮತ್ತಷ್ಟು ಸಿನಿಮಾಗಳು ಮೂಡಿಬರಲಿ, ಕನ್ನಡದ ಕಂಪನ್ನು ಪ್ರಪಂಚದಾದ್ಯಂತ ಪಸರಿಸಲಿ ಅನ್ನೋದೇ ನಮ್ಮಾಶಯ. ನಮಸ್ಕಾರ.
KGF இன்னைக்கு ஷோக்கு.
இன்னைக்கு ஷோ kgf எல்லாமே ஹவுஸ்ஃபுல், எந்த ஷோக்குமே டிக்கெட் இல்ல. ஓகேவா?